ಫೈವ್ಗೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯ ಶಿಖರ ಏರುತ್ತಿರುವ ವಿಕ್ರಮ್ ಕಾಲೇಜು ಜಾಫಿಯಾ ತಬಸ್ಸುಮ್ ರವರಿಗೆ ರಾಜ್ಯದಲ್ಲೇ ದ್ವಿತೀಯ ರ್ಯಾಂಕ್. ಚಿಂತಾಮಣಿ ನಗರದಲ್ಲಿ ಚಿಲ್ಲರೆ ಅಂಗಡಿ ವ್ಯಾಪಾರಿಯಾದ ಚಾಂದ್ ಪಾಷ ಮತ್ತು ನದಿಯಾ ತಬಾಸುಮ್ ದಂಪತಿಗಳ ಪ್ರೀತಿಯ ಹಾಗೂ ಹೆಮ್ಮೆಯ ಪುತ್ರಿಯಾದ ಜಾಫಿಯಾ ತಬಸ್ಸುಮ್ ರವರು ಮೊದಲನೇ ವರ್ಷದ ಡಿ ಫಾರ್ಮಸಿ ಕೋರ್ಸಿನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪರೀಕ್ಷೆಯಲ್ಲಿ ರಾಜ್ಯದಲ್ಲೇ ದ್ವಿತೀಯ ರ್ಯಾಂಕ್ ಗಳಿಸುವ ಮೂಲಕ ತಂದೆ ತಾಯಿ, ಕಾಲೇಜು ಹಾಗೂ ಇಡೀ ರಾಜ್ಯವೇ ಹೆಮ್ಮೆ ಪಡುವ ಸಾಧನೆಗೆ ಪಾತ್ರರಾಗಿದ್ದಾರೆ. ಆಕೆಯ ಕಠಿಣ ಪರಿಶ್ರಮ ಮತ್ತು ಸಮರ್ಪಣ ಮನೋಭಾವವು ಫಲ ನೀಡೋದ್ರೊಂದಿಗೆ ತನ್ನ ಗೆಳೆಯರಿಗೆ ಹಾಗೂ ಇತರ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಆಕೆಯ ಈ ಸಾಧನೆಗಾಗಿ ಚಿಂತಾಮಣಿಯ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಗಳ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸಿಎನ್ ನರಸಿಂಹಾರೆಡ್ಡಿ, ಖಜಾಂಚಿ ಡಾಕ್ಟರ್ ವಿಕ್ರಮ್, ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಕಾ, ಪ್ರಾಂಶುಪಾಲರಾದ ಶ್ರೀಧರ್ ಹಾಗೂ ಫಾರ್ಮಸಿ ಕಾಲೇಜಿನ ಉಪನ್ಯಾಸಕ ವೃಂದದವರು ಜಾಫಿಯಾ ತಬಸ್ಸುಮ್ ರವರ ಅತ್ಯುತ್ತಮ ಸಾಧನೆಯನ್ನ ಅಭಿನಂದಿಸಿದ್ದಷ್ಟೇ ಅಲ್ಲದೆ ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತ ಹಾರೈಸಿದ್ದಾರೆ.
I'm thrilled to stand you before today. I am honored with second rank in state examination. I am very proudful and parent, my parents are very proudful and they're happy. Uh, I want to express my gratitude to all my family teachers who has always been supportive and encouraging throughout this journey. So this institute is not only focus on studying but also focus on other activities like sports, debates, et cetera. Thank you.